ಹಾಯ್, ಹಲೋ, ನಮಸ್ಕಾರ, welcome to Pammys vlogs. ಇವತ್ತು ನಾವು ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ರೋಡಲ್ಲಿ ಸುಮಾರು ಒಂದು ಟೆಂಟ್ಗಳು ಕಾಣಿಸುತ್ತೆ. ಅದೇನು ಅಂತಂದರೆ ಸೋಡಾ ಟೆಂಟ್ಗಳು. ಅಲ್ಲಿ ಜೋಳ ಮತ್ತು ಪ್ರತಿಯೊಂದು ಸಿಗುತ್ತೆ. ಅದನ್ನು ಕರೆಯೋದು ಬಂದು ಫುಲ್ಜಾರ್ ಸೋಡಾ ಅನ್ನೋದು ಒಂದು ಫೇಮಸ್ ಒಂದು ಸೋಡಾ ಇಲ್ಲಿ. ಇದು ಒಂದು ಕೇರಳ ರೆಸಿಪಿ. ಇದು ಇವಾಗ ಸುಮಾರು ಒಂದು ಫೋರ್ ಫೈವ್ ಇಯರ್ಸಿಂದ ಜಾಸ್ತಿ ಫೇಮಸ್ ಆಗಿದೆ. ಸೊ ಹಂಗಾಗಿ ಧರ್ಮಸ್ಥಳದಿಂದ ಕುಕ್ಕೆಗೆ ಹೋಗೋರು ಅಥವಾ ಕುಕ್ಕೆಯಿಂದ ಧರ್ಮಸ್ಥಳಕ್ಕೆ ಬರೋರು ಈ ಫುಲ್ಜಾರ್ ಸೋಡಾನ ತೊಗೊಳ್ಳಿ. ತುಂಬ ಟೇಸ್ಟಿಯಾಗಿ ಸೂಪರಾಗಿದೆ. ಅದು ಮಟ್ಕೆಲಿ ಬೇರೆ ಕೊಡ್ತಾರೆ, ಅದು ಇನ್ನೂ ಸೂಪರಾಗಿದೆ. ನಾನು ನನ್ನ ಸ್ನೇಹಿತರೆಲ್ಲ ಬಂದಿದ ತಕ್ಷಣ ಬಿಸಿ ಬಿಸಿ ಎಳೆ ಜೋಳನ ತೊಗೊಂಡು ಬಿಸಿ ಬಿಸಿ ಎಳೆ ಜೋಳಕ್ಕೆ ಒಳ್ಳೆ ಉಪ್ಪು ಖಾರ ಹಾಕ್ಕೊಟ್ರು. ನನ್ನ ಫ್ರೆಂಡ್ ಟೇಸ್ಟ್ ನೋಡ್ತಾ ಇದ್ದಾನೆ. ಟೇಸ್ಟ್ ನೋಡಿ ಏನು ಹೇಳ್ತಾನೆ ನೀವೇ ನೋಡಿ.
ಇದೆ.
ಹಾಗೆ ಜೋಳ ಟೇಸ್ಟ್ ಮಾಡ್ತಾ ಇದ್ದಂಗೆ ಒಂದು ಮಟ್ಕೆ ಫುಲ್ಜಾರ್ ಸೋಡಾ ಮತ್ತು ಒಂದು ಗ್ಲಾಸಲ್ಲಿ ಪುಲ್ಜಾರ್ ಸೋಡಾನ ಕೇಳ್ದೋ. ಸೊ ಎರಡು ರೆಡಿ ಮಾಡ್ತಾ ಇರೋವಂಥ ವಿಧಾನ ಇದು. ಕಾಮ್ ಕಸ್ತೂರಿ ಬೀಜ, ಶುಂಠಿ ಮತ್ತು ಸುಮಾರು ಏನೇನೋ ಐಟಮು, ಪೆಪ್ಪರು ಎಲ್ಲ ಹಾಕಿ ಒಳ್ಳೆ ಸೂಪರಾಗಿ ಖಾರ ಖಾರವಾಗಿ ಮಾಡಿಕೊಟ್ರು. ಹಾಗೆ ಇಲ್ಲಿ ಮಾವಿನಕಾಯಿಗೆ ಉಪ್ಪು ಖಾರ ಹಾಕ್ಕೊಡ್ತಾರೆ, ತಾಟಿಲಿಂಗ್ ಸಿಗುತ್ತೆ, ಎಲ್ಲ ಥರ ಸಿಗುತ್ತೆ. ಬಟ್ ನೀವು ಎಷ್ಟೋ ಒಂದು ಅರ್ಜೆಂಟ್ಗೆ ಹೊರಟ್ಬಿಡ್ತೀರಾ ದೇವಸ್ಥಾನಗಳಿಗೆ, ಬಟ್ ಒಂದು ಐದು ನಿಮಿಷ ಈ ಸೋಡಾನ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ ಇದು ಸೋಡಾ. ಇದು ನೋಡಿ ಮಾಡ್ತಾ ಇರುವಂಥ ವಿಧಾನ ಈಗ. ಫೈನಲಾಗಿ ಸೋಡಾ ರೆಡಿಯಾಗಿದೆ. ಆ ಶಾರ್ಟ್ಸ್ನ ಆ ಮಟ್ಟಿಗೆ ಒಳಗೆ ಮತ್ತು ಆ ಗ್ಲಾಸ್ ಒಳಗೆ ಹಾಕಿದ ತಕ್ಷಣ ಉಕ್ಕುತ್ತದು. ಅದು ಸಖತ್ ಟೇಸ್ಟಾಗೂ ಇತ್ತು. ಸೊ ನಾವು ತೊಗೊಂಡಿದ್ದು ಅಂಗಡಿ ಬಂದು ಫುಲ್ಜಾರ್ ಸೋಡಾ ಎಂಟ್ರೆನ್ಸ್ ಎಂಟ್ರೆನ್ಸ್ ಧರ್ಮಸ್ಥಳದ ಎಂಟ್ರೆನ್ಸಲ್ಲೇ ಸಿಗುವಂಥ, ರೈಟ್ ಸೈಡಿಗೆ ಸಿಗುವಂಥದ್ದು. ಇಲ್ಲಿ ಸುಮಾರು ಸೆಲೆಬ್ರಿಟೀಸ್ ಎಲ್ಲ ಬಂದು ಇಲ್ಲಿ ಫುಲ್ಜಾರ್ ಸೋಡಾನ ಕುಡ್ದಿದ್ದಾರೆ. ಸೊ ನೀವು ಈ ಕಡೆ ಬಂದಾಗ ಯಾವುದೇ ಶಾಪ್ಗಾಗಲಿ ಹೋಗಿ, ಈ ಶಾಪಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿ ಮಾಡಿಕೊಟ್ಟಿದ್ರು. ನಾವು ನಮ್ಮ ಓನ್ ಒಪಿನಿಯನ್ ಇದು. ನೋಡಿ, ಎಲ್ಲ ರೆಡಿಯಾಗಿದೆ. ಸೋಡಾ ಬಾಟ್ಲೂ ಬಂತು. ಈಗ ಯಾರು ಫಸ್ಟು ಅಂತ ಯೋಚನೆ ಮಾಡ್ಕೊಂಡು ಸೆಲೆಕ್ಟ್ ಡಿಸೈಡ್ ತೊಗೊತಾ ಇದ್ದೋ ನಾವು ನಮ್ಮ ಫ್ರೆಂಡ್ಸು. ನಾವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಆ್ಯಕ್ಚುಲಾಗಿ ನಾವು ಹೋದಾಗೆಲ್ಲ ಅರ್ಜೆನ್ಸಿಗೆ ನಿಲ್ಲಿಸೇ ಇರಲಿಲ್ಲ. ಸೊ ಹಂಗಾಗಿ ನೋಡಿ ಟೇಸ್ಟ್ ಗೊತ್ತಾಗಬೇಕು ಅಂತ ಇವಾಗ ನೋಡ್ತಾ ಇದ್ದೀವಿ.
ಕುಡ್ಕೊಳ್ಳೋ ಕುಡ್ಕೊಳ್ಳೋ ಕುಡ್ಕೊಳ್ಳೋ, ಕಮಾನ್ ಕಮಾನ್.
ಆ್ಯಕ್ಚುಲಿ ಫುಲ್ಜಾರ್ ಸೋಡಾ ಸೂಪರ್ ಆಗಿತ್ತು. ಗ್ಲಾಸ್ಗಿಂತ ಮಟ್ಕೆಲಿ ತೊಗೊಂಡಿದ್ದಂತೂ ತುಂಬ ಟೇಸ್ಟಿಯಾಗಿ ಖಾರ ಖಾರವಾಗಿ ಒಂಥರ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ನೀವು ಕೂಡ ಧರ್ಮಸ್ಥಳ ಕುಕ್ಕೆ ರೋಡಲ್ಲಿ ಹೋದಾಗ ಆ ಫುಲ್ಜಾರ್ ಸೋಡಾನ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನಮಸ್ಕಾರ.